ರಾಮನಾಥಾಚಾರ್ಯರು ಭಗವದ್ಗೀತೆಯಲ್ಲಿ ಕೃಷ್ಣ ಪಾರಮ್ಯದ ಕುರಿತಾಗಿ ಅನೇಕ ಕಂತುಗಳ ಉಪನ್ಯಾಸವನ್ನು ಈ ಪರ್ಯಾಯದ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಅನುಗ್ರಹಿಸಲು ಪರ್ಯಾಯ ಶ್ರೀಪಾದರು ಆಗಮಿಸಿದ್ದಾರೆ. ರಾಮನಾಥಾಚಾರ್ಯರು ಒಂದೆರಡು ಮಾತು.
ಶ್ರೀಪಾದರು ಪೂಜೆಗೆ ತೆರಳಲಿದ್ದಾರೆ. ಹಾಗಾಗಿ ಶ್ರೀಪಾದರ ಬಹಳ ದೊಡ್ಡದಾದ ಒಂದು ಧ್ಯೇಯ ಈಗಾಗಲೇ ನಾವು ಕೇಳುತ್ತಾ ಇದ್ದೇವೆ. ಪರಮೋಚ್ಚವಾದ ಶಾಸ್ತ್ರದ ಸಾರವೆನಿಸಿದ ಗೀತೆಯನ್ನು ಪ್ರತಿಯೊಬ್ಬ ಬರೆದು ಅದನ್ನು ತನ್ನಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ, ಅದರೊಟ್ಟಿಗೆ ತನ್ನ ಈ ಪೀಠಾರೋಹಣದ ಒಂದು 50ರ ಸಮಾರಂಭದಲ್ಲಿ ಶ್ರೀಕೃಷ್ಣನಿಗೊಂದು ದೊಡ್ಡ ಕಾಣಿಕೆಯಾಗಿ ಹಿನ್ನೆಲೆಯಲ್ಲಿ ಕಾಣುವ ಏನೊಂದು ಚಿತ್ರ ಇದೆ, ಅದರಂತೆ ಶ್ರೀಕೃಷ್ಣನಿಗೊಂದು ಚಿನ್ನದ ರಥ, ಅದು ಕೃಷ್ಣ ಮಠದ ಒಳಗೆ ದೇವರ ಸೇವೆ ಆಗುವಂತೆ. ಈಗ ಎಲ್ಲ ಉತ್ಸವಗಳು, ಎಲ್ಲ ದೇವಸ್ಥಾನಗಳಲ್ಲಿ ಉತ್ಸವ ಯೋಚನೆ ಮಾಡಿ ದೇವರ ಮಧ್ಯದಲ್ಲಿ ಇರ್ತಾರೆ. ಆ ಉತ್ಸವ ಪ್ರತೀಕ ಹೊರಗೆ ತಂದರೆ ಅದೇ ದೇವರಿಗೆ ಸುತ್ತು ಬರಲಿಕ್ಕೆ ಪ್ರತಿಷ್ಠಿತವಾದ ಬಿಂಬಕ್ಕೆ ಈ ಉತ್ಸವ ಬಿಂಬವನ್ನು ಹೊತ್ತು ಕುಡಿಮರದ ಹತ್ತಿರದಲ್ಲಿರುವ ಅಂಗಳದಲ್ಲಿ ಸುತ್ತು ಬರುತ್ತದೆ. ಕೆಲವು ಕಡೆಯಲ್ಲಿ ದೊಡ್ಡ ದೇವಸ್ಥಾನಗಳಲ್ಲಿ ಜಾಗ ಇಲ್ಲದಿದ್ದರೆ ಹೊರಗಿಂದ ರಥ ನೇರಕ್ಕೋಗಿ ನೇರ ಬರುವುದು ಉಂಟು, ಇಲ್ಲ ಏನಲ್ಲ. ಆದರೆ ಅನೇಕ ದೇವಾಲಯಗಳಲ್ಲಿ ಸುಬ್ರಹ್ಮಣ್ಯ ಆಗಲಿ ಅಥವಾ ಧರ್ಮಸ್ಥಳ ಆಗಲಿ ಇಂಥ ಸುಮಾರು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಪ್ರದಕ್ಷಿಣ ಪಥ ಇದೆ. ಅಲ್ಲೇ ಉತ್ಸವ ಮೂರ್ತಿಗೆ ರಥೋತ್ಸವ ಆಗ್ತದೆ, ಮಂತ್ರಾಲಯ ಆಗಲಿ ಎಲ್ಲ ಕಡೆ. ಹಾಗೆ ಕೃಷ್ಣದೇವರಿಗೆ ಆವತ್ತಿನಿಂದ ಆಚಾರ್ಯರ ಕಾಲದಿಂದ ದೊಡ್ಡ ಮಟ್ಟಿನ ಅನೇಕ ರಥಗಳ ಉತ್ಸವ, ನಿತ್ಯೋತ್ಸವ ಇದ್ದ ಹಾಗೆ ಚಾತುರ್ಮಾಸ್ಯ ಬಿಟ್ಟರೆ, ಆದರೆ ಎಲ್ಲವೂ ಅನಂತನ ಪರಿಧಿಯಲ್ಲೇ ಬಂದಿದೆ. ಅನಂತೇಶ್ವರ ಚಂದ್ರೇಶ್ವರಕ್ಕೆ ಕೃಷ್ಣದೇವರು ಸುತ್ತು ಬರೋದು, ಕೃಷ್ಣದೇವರಿಗೆ ಸುತ್ತು ಬರಲಿಕ್ಕೆ ಅವಕಾಶ ಇಲ್ಲ ಆಗಿದೆ. ಅಂತಹ ರಥೋತ್ಸವ ಆಗ್ತಾ ಇಲ್ಲ. ಒಂದು ಸಮಯದಲ್ಲಿ ದೊಡ್ಡ ಕೋಟೆ, ಅದೇ ಕೋಟೆ ಆಂಜನೇಯ ಒಳಗಿದೆ, ಗಣಪತಿ ಇದ್ದಾನೆ ಎಲ್ಲ ಬರುವಂಥ ಕ್ರಮ. ಉಡುಪಿಯ ಸಾವಿರಾರು ವರ್ಷದ ಇತಿಹಾಸ ನೋಡಿದರೆ ಬಹಳ ವಿಚಿತ್ರವಾಗಿತ್ತು. ನಾಲ್ಕು ಬದಿಯಲ್ಲಿರತಕ್ಕಂತಹ ನಾಗಾಲಯಗಳು, ದುರ್ಗಾಲಯಗಳು ಎಲ್ಲ, ಅಥವಾ ಸ್ಕಂದನ ಮೂರ್ತಿಗಳು ಎಲ್ಲ ಆಗ ಬಹಳ ದೊಡ್ಡ ಮಟ್ಟಿನಲ್ಲಿ ಆಗ್ತಿತ್ತೇನೋ. ಆದರೆ ಕೃಷ್ಣದೇವರಿಗೆ ಇವತ್ತು ಈ ನೆಲದಲ್ಲೇ ನಾವು ಊಟ ಮಾಡಿದ್ದೆವು, ನೆಲದಲ್ಲಿ ಹೇಳುತ್ತೇನೆ, ಕಲ್ಲಿನಲ್ಲಿ ಅಲ್ಲ, ಓಪನ್ ಏರಲ್ಲಿ ಅಂತಹ ದೊಡ್ಡ ಪರ್ಯಾಯಗಳೆಲ್ಲ ನಡೆದಿವೆ ಇಲ್ಲಿ. ಹೀಗಾಗಿ ಇವತ್ತು ಬಹಳಷ್ಟು ಬೇಕಾದ ಪರ್ಯಾಯಗಳು ಆದದ್ರಿಂದ ಇಲ್ಲಿ ಪರ್ಯಾಯ ವ್ಯವಸ್ಥೆಗಳಾಗಿಬಿಟ್ಟಿವೆ. ಹೀಗಾಗಿ ಕೃಷ್ಣದೇವರಿಗೆ ಒಳಗೇ ಒಂದು ಪ್ರದಕ್ಷಿಣೆ ಪಥದಲ್ಲಿ ರಥ ಉತ್ಸವ ಆಗುವಂತೆ ಸ್ವಾಮಿಗಳ ದೊಡ್ಡ ಸಂಕಲ್ಪ ಆಗಿದೆ. ಅದು ಸುವರ್ಣ ಪೀಠಾರೋಹಣದ ಮಹೋತ್ಸವದ ಸಂದರ್ಭದಲ್ಲಿ ಅಂತಹ ಒಂದು ಸುವರ್ಣ ರಥದ ಸಮರ್ಪಣೆ ಅಂತ. ಎಲ್ಲರೂ ಆದಷ್ಟು ಕೃಷ್ಣನ ಸೇವೆಯಲ್ಲಿ ಕೈಜೋಡಿಸಿ ಅಂತ ನಾನು ಮತ್ತೆ ಕೇಳಿಕೊಳ್ಳುತ್ತೇನೆ. ನನಗೊಂದು ಸಣ್ಣ ಘಟನೆ ನೆನಪಾಗ್ತಾ ಇದೆ, ಅದನ್ನು ಕೇಳಿಕೊಂಡದ್ದು, ನಾನು ನೋಡಿಕೊಂಡದ್ದಲ್ಲ. ಕೃಷ್ಣನಿಗೆ ಚಿನ್ನದ ಪಾಲಕಿಯನ್ನು ಕೃಷ್ಣಾಪುರ ಮಠದ ಶ್ರೀಪಾದರು ಹಿಂದಿನವರು ಮಾಡಿಸಿದ್ದು ಅಂತ, ಇನ್ನೆರಡು ತಲೆಯ ಹಿಂದಿನವರು ಗುರುಗಳ ಪರಮಗುರುಗಳು ಅಂತ. ಅವರಾಗ ವಿದ್ವಾಂಸರನ್ನೆಲ್ಲ ಕರೆದು ಅವರ ಸಮಾರಾಧನೆ ದಿವಸ ಏನೋ ಒಂದು ಕಾರ್ಯಕ್ರಮಗಳು ಯಾವತ್ತೂ ಆಗ್ತಾ ಇರ್ತವೆ ಕೃಷ್ಣ ಮಠದಲ್ಲಿ. ಎಲ್ಲರೂ ಬರಬೇಕು, ಎಲ್ಲ ಸ್ವಾಮಿಗಳು ಎಲ್ಲ ಇಷ್ಟ, ಅವರಿಗೆಲ್ಲ ಗಡದು ಊಟ ಉಪಚಾರ ಎಲ್ಲ ಹಾಕಿ ದಕ್ಷಿಣೆ ಕೊಟ್ಟು ಸಂಭಾವನೆ ಕೊಟ್ಟು ಕಳಿಸ್ತಾರೆ ಮಂತ್ರಾಕ್ಷದೊಟ್ಟಿಗೆ. ಕೊಡುವಾಗ ಅವರು ಒಂದೊಂದು ರೂಪಾಯಿ ಕೊಟ್ಟರಂತೆ. ಆಗ ರುವಿ ಪಾವಲಿ ಎಲ್ಲ ಹೋಗ್ತಾ ಇದ್ದ ಸಮಯ, 1 ರೂಪಾಯಿ ಕೊಟ್ಟ ದಕ್ಷಿಣೆ ನೋಡಿದ ವಿದ್ವಾಂಸರಿಗೆ ಭಾರಿ ಖುಷಿಯಾಯಿತು ಅಂತೆ. ಅಬ್ಬಾ, ಆಗ ಹೇಳಿ ಬಿಟ್ರಂತೆ, ಘೋಷಣೆ ಮಾಡಿದ್ರಂತೆ, ನಾನು ಕೃಷ್ಣದೇವರಿಗೆ ಚಿನ್ನದ ಪಾಲಕಿ ಮಾಡಿಸ್ತಾ ಇದ್ದೇನೆ, ನಾನೊಬ್ಬನೇ ಮಾಡಿಸುವುದಿಲ್ಲ, ನೀವೆಲ್ಲರ ಸೇವೆ ಅದಕ್ಕೆ ಬೇಕು ಅಂತ ನಾನು ಇವತ್ತು ನಿಮಗೆ ದೊಡ್ಡ ಮಟ್ಟಿನ ಸಂಭಾವನೆ ಕೊಟ್ಟಿದ್ದೇನೆ, ನೀವದನ್ನು ಹೊರಗೆ ಹೋಗುವಾಗ ಕೃಷ್ಣನಿಗೆ ತಟ್ಟೆಗೆ ಸಮರ್ಪಣೆ ಮಾಡಿ ಹೋಗಬೇಕು ಅಂತ ಹೇಳಿದರು. ನಮಗೆ ನಾಚಿಕೆ ಅನಿಸ್ತದೆ, ನಗು ಬರ್ತದೆ ಬರ್ತದೆ. ಆದರೆ ಅವರ ಹೃದಯವಂತಿಗೆ ಏನಿತ್ತು ಅಂದರೆ, 10 ಜನರ ಸೇವೆ ಸೇರಲಿ, ಈ ಪುಣ್ಯ ಆತ್ಮ ಪುಣ್ಯವಂತನಾಗಲಿ ಅಂತ. ನಾನೇ ಹಾಕ್ತೇನೆ ನನ್ನ ಕೃಷ್ಣ ಅಂತಲ್ಲ, ನಿಮ್ಮ ಕೃಷ್ಣ ನಾನು ಉಪಯೋಗಿಸಿಕೊಳ್ಳುತ್ತೇನೆ, ನಿಮಗಾಗಿ ಪ್ರಾರ್ಥನೆ ಮಾಡುತ್ತೇನೆ, ರಾತ್ರಿ ಹಗಲೆನ್ನದೆ ಅಲ್ಲಿರ್ತೇನೆ ಕೃಷ್ಣ ಕೃಷ್ಣ ಹೇಳ್ತಾ ಅಂತ. ಇದು ನಾನು ಕೇಳಿದ ಘಟನೆ, ನಾನು ಕಂಡದ್ದಿಲ್ಲ. ಅದನ್ನು ನೆನಪಿಸಿಕೊಂಡು ನಾನು ನಿಮಗೆ ಹೇಳುತ್ತೇನೆ. ಕಲಿಯುಗದಲ್ಲಿ ಹಿರಿದೈವನಾದ ಕೃಷ್ಣನನ್ನು ಆಚಾರ್ಯ ಮಧ್ವರು ಎಳೆದು ತಂದು, ತುಂಬ ನನಗೆ ನೋವಾಗುವುದು, ಅವರದನ್ನು ಹೊತ್ತು ತಂದು ಇಲ್ಲಿ ಇಟ್ಟು ಹೋಗಿಬಿಟ್ರಲ್ಲ ಅಂತ. ಅವರಿಗೆ ಬೇಡ ಸರಿ, ಆದರೆ ಕೃಷ್ಣನೇ ನಿಂತು ಮಾಡಿಸಿದ ಆ ಪ್ರತಿಮೆ, ರುಕ್ಮಿಣಿಯೇ ಪೂಜಿಸಿದ ಮೂರ್ತಿ, ಆಚಾರ್ಯ ಮಧ್ವರದನ್ನು ಮುದ್ದಾಡಿದ ಗೊಂಬೆ, ತನ್ನ ಮುಂದಿನವರ ಅಮೃತ ಹಸ್ತಗಳಲ್ಲಿ ಅದು ವಿರಾಜಮಾನವಾಗಿ ಜಗತ್ತಿಗೆ ಅದರ ಪ್ರಸಾದ ಸಿಗಲಿ ಅನ್ನುವ ಅಷ್ಟು ದೊಡ್ಡ ಆಸೆಯಲ್ಲಿ ಅದನ್ನು ಬಿಟ್ಟು ಹೋದ ಕತೆ ನೋಡಿದರೆ ನನಗೆ ಅರ್ಥ ಆಗ್ತಾ ಇಲ್ಲ ಆಚಾರ್ಯರ ಚರಿತ್ರೆ. ಸತ್ಯ ಹೇಳುತ್ತೇನೆ.
5000 ವರ್ಷದ ಮೌಲ್ಯಯುತವಾದ ಆ ಪ್ರತಿಮೆಯನ್ನು ಆಚಾರ್ಯರು ಹೇಗೆ ತ್ರಿಂಶದುದ್ಯತ ನರೈಸು ದುರ್ಧರಾಂ ತೊಳೆದು ಒಳಗೆ ತಗೊಂಡೋಗುವಾಗ ಅವರ ಗಟ್ಟಿಮುಟ್ಟಾದ 30 ಶಿಷ್ಯರಿಗೆ ಎತ್ತಲಿಕ್ಕಾಗಲಿಲ್ಲ ಅಂತ ದಾಖಲೆ ಕೊಡ್ತಾರೆ. ಅವರೊಬ್ಬರೇ ಆಚಾರ್ಯರೊಬ್ಬರೇ ಹೋಗಿ ಇಟ್ಟರು ಅದನ್ನು ಅಂತ ಪ್ರತಿಮೆಯನ್ನು, ಕೃಷ್ಣನ ಸನ್ನಿಧಾನ ಪಡೆದ ಪ್ರತಿಮೆಯನ್ನು. ಏನಾದರೂ ಪ್ರತಿಮೆಯಾದರೂ ಆಚಾರ್ಯರಿಗೆ ನಿತ್ಯ ಕೃಷ್ಣ ದರ್ಶನ ಆದರೂ ಅದನ್ನು ನಮಗೆ ಇಟ್ಟಿದ್ದಾರೆ ಅಂದರೆ ನಾವು ಕಾಣಬಹುದು ಅಂತ ಹೇಳಿ ಅವರು ಬಿಟ್ಟಿದ್ದಾರೆ ಅಂದರೆ ನಮ್ಮ ಕಣ್ಣು ಧನ್ಯ ಅಂತ ಹೇಳ್ತೇನೆ. ವಿಗ್ರಹ ಕಂಡದ್ದಕ್ಕೆ ಧನ್ಯ ಅಂತೇನೆ ನಾನು. ಅದನ್ನು ನೀವೆಲ್ಲರಿಗೂ ಹಂಚಿ. ಆ ಪರಮೋಚ್ಚ ದಾಖಲೆ ಆಚಾರ್ಯ ಮಧ್ವರದ್ದು ಎಷ್ಟು ಪ್ರೀತಿಯ ಆಚಾರ್ಯ ಮಧ್ವರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ನಿಮಗೆ ಯಾರಿಗಾದರೂ ಏನಾದರೂ ಹಿಸ್ಟಾರಿಕಲ್ ಮೊಮೆಂಟ್ ಒಂದು ಸಿಕ್ಕಿದರೆ, ಏನ್ಷಿಯಂಟ್ ಪೀಸ್ ಒಂದೊಮ್ಮೆ ದೊರಕಿದರೆ, ಆ್ಯಂಟಿಕ್ ಪೀಸ್ ಅದಾಗಿದ್ದರೆ ನೀವು ತೋರಿಸುವುದೇ ಇಲ್ಲ, ಕೊಡುವುದೂ ಇಲ್ಲ. ನಾನು ನನ್ನ ಯೋಚನೆಯಂತೆ ನಾನು ಮುಳುಗೆದ್ದು ಓಡುವಾಗ ನನ್ನ ಆರಾಧಿಸಿದ್ದ ಶಾಲಗ್ರಾಮನ ಹಿಡ್ಕೊಂಡು ಹೋಗ್ತೇನೆ ಅಂತ ತಲೆಯಲ್ಲಿ ಉಂಟು ನನಗೆ, ಬಿಟ್ಟುಕೊಡ್ಲಿಕ್ಕಿಲ್ಲ ಅಂತ. ಅಂತ ಸ್ವಾರ್ಥಿ ಇರ್ಬೋದು ನಾನು, ಆದರೆ ಅದನ್ನು ಬಿಡುವುದು ಹೇಗೆ ಅಂತಲೂ ಆಗುತ್ತೆ ನನಗೆ ಕೆಲವೊಮ್ಮೆ. ಹಾಗಿರುವಾಗ ಆಚಾರ್ಯ ಹೇಗಿಟ್ಟರು ನನಗೆ ಅರ್ಥ ಆಗ್ತಾ ಇಲ್ಲ, ಸತ್ಯ ಹೇಳ್ತಾನೆ, ಅರ್ಥ ಆಗ್ತಾ ಇಲ್ಲ. ಆ ಕೃಷ್ಣನನ್ನು ಏನು ಮಾಡು, ನಾನು ಉಡುಪಿ ಬಿಡದೇ ಇರಲಿಕ್ಕೆ ಕಾರಣ ನಾವೊಬ್ಬ ಕೃಷ್ಣ. ಅದರ ಆಸೆ, ಅದರ ಯೋಚನೆ, ಅದರ ಪ್ರಸಾದ ನಾನು ಹೇಳಬಹುದು, ಹೇಳ್ತೇನೆ, ಬೈದ್ಕೊಂಡ್ರೂ ಬೈಸ್ಕೊಳ್ಳುತ್ತೇನೆ. ಕೃಷ್ಣ ಮಠದ ಉಡುಪಿಯಲ್ಲಿ ಚೌಕಿಯಲ್ಲಿ ಊಟ ಇತ್ತು ನನಗಾಗ. ಒಂದು ಎಲೆಯಲ್ಲಿ ಕೂತ್ಕೊಳ್ತಿದ್ದೆ, ಅಪ್ಪ ಬಳಸ್ತಿದ್ರು, ತೆಗಿತಿದ್ದೆ, ತಿಂತಿದ್ದೆ ಪ್ರಸಾದ ಅಂತ ಖುಷಿಯಲ್ಲಿ. ಮತ್ತೆ ಮತ್ತೊಂದು ಎಲೆಗೆ ಹೋಗಿ ಕೂತ್ಕೊಳ್ತಿದ್ದೆ, ಇನ್ನೊಂದಪ್ಪ ತೆಗೀಲಿಕ್ಕೆ. ಅನ್ಯಾಯ, ಪರಮ ಅನ್ಯಾಯ. ಆದರೆ ಪ್ರಸಾದ ಅಂತೇಳಿ ಅರ್ಥ ಆಗ್ತಿರ್ಲಿಲ್ಲ. ಇವತ್ತು ನಾನು ಬದುಕಿದ್ರೆ, ಪ್ರಸಾದದಲ್ಲಿ ಮಾತಾಡಿದರೆ ಅದು ಕೃಷ್ಣನ ಖಂಡಿತವಾದ, ಕಳೆದ ಬಾರಿ ಹೇಳಿದ್ದೇನೆ, ಖಂಡಿತವಾಗಿಯೂ ಕೃಷ್ಣನ ಪ್ರಸಾದ ಅಂತ. ಪ್ರಸಾದೇ ಸರ್ವ ದುಃಖಾನ ಮಾನಿರಸ್ಯೋಪಜಾಯತೆ ಹೇಳಿದಾಗೆ ಅದನ್ನು ಉಣಬಡಿಸಿದವರು ನಮ್ಮ ಶ್ರೀಪಾದರು ಸುಗುಣೇಂದ್ರ ತೀರ್ಥರು. ಅವರ ವಿದ್ಯಾರ್ಥಿಯಾಗಿ ನಾನು ಸೇರಿದ್ದೇನೆ. ತುಂಬ ವರ್ಷ ನನಗೂ ಅವರಿಗೂ ಡಿಫರೆನ್ಸ್ ದೇಹದ ಮಟ್ಟಿನಲ್ಲಿ ಇಲ್ಲ, ಆದರೆ ಮನಸ್ಸಿನ ಮಟ್ಟಿನಲ್ಲಿ ಯುಗ ಯುಗಾಂತರದ ಸಂಪರ್ಕ ಇರಬಹುದು, ಗೊತ್ತಿಲ್ಲ. ಅವರಿಗೆ ವಿದ್ಯಾಮಾನ್ಯರು ಪಾಠ ಮಾಡಲಿಕ್ಕೆ, ವಿದ್ಯಾಮಾನ್ಯ ತೀರ್ಥರ ಹತ್ತಿರದಲ್ಲಿ ಓದಿದವರು ನನ್ನ ಅಪ್ಪ ಕಾಪು ಹಯಗ್ರೀವಾಚಾರ್ಯರು, ಜೋರಾಗ ಅವರು. ವಿಶ್ವೇಶ ತೀರ್ಥರಿಗಿಂತ ಮೊದಲು ಸೇರಿಕೊಂಡವರು, ಕೊನೆಗೆ ವಿಶ್ವೇಶ ತೀರ್ಥರಿಗೆಲ್ಲ ಚಿಂತನೆ ಮಾಡಿಸಿದವರು ಅಪ್ಪ. ಕ್ಲಾಸ್ಮೇಟ್ ಅನ್ನುವುದಕ್ಕಿಂತ ಸ್ವಲ್ಪ ಜಾಸ್ತಿ ಪೇಜಾವರ ಸ್ವಾಮಿಯವರಿಗೆ. ಅದನ್ನು ವಿದ್ಯಾಮಾನ್ಯರ ಹತ್ತಿರದಲ್ಲಿ ಓದಿದ ಕಾಪು ಹಯಗ್ರೀವಾಚಾರ್ಯರ ಮಗ ನಾನು ಅಂತೇಳಿ ಅವರ ಕೈಯಲ್ಲಿ ಓದಿದ ಸುಗುಣೇಂದ್ರ ತೀರ್ಥರಿಗೆ ಪಾಠ ಮಾಡಲಿಕ್ಕೆ ಬಿಟ್ಟರು. ಹೋಗು ಅಂತ ಆಯಿತು ಅಂದೆ, ನಾನು ಬಂದೆ. ಎಷ್ಟು ಹೊತ್ತಿಗೆಲ್ಲ ಉಪದ್ರ ಕೊಟ್ಟಿದ್ದೇನೆ ಗೊತ್ತಿಲ್ಲ ಪಾಠ ಮಾಡಲಿಕ್ಕೆ.
ಮೊದಲಿಂದ ಹೇಳಿಕೊಟ್ಟವರು. ತುಂಬ ಸಲುಗೆಯಲ್ಲಿ, ತುಂಬ ಆತ್ಮೀಯತೆಯಲ್ಲಿ. ಆಗ ಮಠದ ಪರಿಸರದಲ್ಲಿ ಸ್ವಾಮಿಗಳು ಅಂದರೆ ಸ್ವಲ್ಪ ಸೋರ್ಸ್ ಪರ್ಸನ್ಸ್ ಇದ್ದಾಗೆ, ಅವರ ಲೆಕ್ಕದಲ್ಲಿ, ಉಳಿದವರ ಲೆಕ್ಕಕ್ಕಿಂತಲೂ ಹೆಚ್ಚು. ಯಾರನ್ನು ಹತ್ತಿರದಲ್ಲಿ ಮುಟ್ಟಿಕೊಂಡು ನೋಡಿಕೊಂಡು ಒಳ್ಳೆ ಓಡಾಡಿಕಂತೂ ಇಲ್ಲವೇ ಇಲ್ಲ ಬಿಡಿ. ಅಂಥ ಹೊತ್ತಿನಲ್ಲಿಯೂ ನಾವು ಅತ್ಯಂತ ಆತ್ಮೀಯರಾಗಿದ್ದವರಾಗಿ ಪಾಠ ಆಯಿತು. ಪರೀಕ್ಷೆಯೆಲ್ಲ ವಿದ್ಯಾಮಾನ್ಯರ ಹತ್ರ ನಾನು ಒಪ್ಪಿಸಬೇಕು ಹೋಗಿ. ಪ್ರತಿನಿತ್ಯ ಪಾಠ ಆದ ತಕ್ಷಣ ಸಂಜೆ ಹೀಗೆ ಪಾಠ ಆಗುವುದು. ಹೋಗಿ ನಾನು ವಿದ್ಯಾಮಾನ್ಯರು ಹೇಳಿದ ನಂತರ ಮುಂದಿನ ಪಾಠ, ಇಲ್ಲ ಆದರೆ ಇಲ್ಲ. ಮೊದಲು ಶುರುವಾದದ್ದೇ ಮಧ್ವವಿಜಯ. ಅದಕ್ಕೆ ಪೂರ ಅದು ಹೇಳಲಿಕ್ಕೆ ಮಾತ್ರ ಮಧ್ವವಿಜಯ ಅಂತ, ಅದು ಎಲ್ಲ ಸಂಸ್ಕೃತ ಭಾಷೆಗಳ ಅಧ್ಯಯನಕ್ಕೆ ಅದೊಂದು ಟೆಸ್ಟ್ ಆಗ ನಮಗೆ. ಮತ್ತು ರಥಬೀದಿಯಲ್ಲಿ ಪರೀಕ್ಷೆ, ಪೂರ್ಣ 1000 ಶ್ಲೋಕ ಪರೀಕ್ಷೆ ಕೊಟ್ಟರೆ ಅದು ದೊಡ್ಡ ಸಂಗತಿ, ಅದು ಆಗೋದಿಲ್ಲ. ಅರ್ಧ ಅರ್ಧ ಪರೀಕ್ಷೆ, 9 ಸರ್ಗ 9 ಸರ್ಗ ಅಂತ, 8 ಸರ್ಗ 8 ಸರ್ಗ ಅಂತ ಹೇಳಿಕೊಂಡು ಪರೀಕ್ಷೆ, 9ರಿಂದ ಆಚೆಗೆ 1ರಿಂದ 8 ಅಂತ. ಅದರಲ್ಲಿ ಪರೀಕ್ಷೆಯಲ್ಲಿ ಪಾಸಾದವರಿಗೆ ಸುಮಾರು ಜನ ಮಾತಾಡಲಿಕ್ಕೆಲ್ಲ ಇರ್ತದೆ, ಅಂದರೆ ಇರ್ತದೆ ಪರೀಕ್ಷೆ ಅಂತಲೇ ಪರೀಕ್ಷೆಯಾಗೂ ಇರ್ತದೆ, ಇರಲಿ. ಆದದ್ದಕ್ಕೆ ಪ್ರೈಸ್ 250 ರೂಪಾಯಿ ವಿದ್ಯಾರ್ಥಿಗೆ ಬಹುಮಾನ ವಿದ್ಯಮಾನ್ಯರು ಕೊಡುವುದು. ಹೇಳಿಕೊಟ್ಟವರಿಗೆ 350 ರೂಪಾಯಿ ಕೊಡಲಿಕ್ಕೆ, ಅದು ಪುತ್ತಿಗೆ ಸ್ವಾಮಿಗಳಿಗೆ. ಅದನ್ನು ನಮಗೆ ಕೊಡುವುದವರು 350 ರೂಪಾಯಿ. ಆಗ 250 ದೊಡ್ಡ ಸ್ವಾಮಿಯರು ಕೊಡಲಿಕ್ಕೆ, ಇವರು 350 ರೂಪಾಯಿ ಕೊಟ್ಟಿದ್ದಾರೆ, 700 ಆಗಿದೆ ಆಗ. ಅಯ್ಯೋ, ಒಂದು ಏಕಾದಶಿ ಉಪವಾಸ ಮಾಡಲಿಕ್ಕೆ 1 ರೂಪಾಯಿ ಇದ್ದದ್ದು 2 ರೂಪಾಯಿ ದಕ್ಷಿಣೆ. ಉಪವಾಸ ಮಾಡಿ ಬಂದರೆ ಮರುದಿವಸ ದ್ವಾದಶಿಯಲ್ಲಿ ವಿದ್ಯಾಮಾನ್ಯರು ಏಕಾದಶಿ ಏಕಾದಶಿ ಹೇಳ್ತಾ ಆಟ ಮಾಡಿದ್ದು, ಅವರೇ ಶುರು ಮಾಡಿದ್ದು ಉಪವಾಸ ಮಾಡಿದವರಿಗೆ ದಕ್ಷಿಣೆ ಹೆಚ್ಚು ಅಂತ ಅಭ್ಯಾಸ ಮಾಡಿಸಲಿಕ್ಕೆ ಸಣ್ಣ ಹುಡುಗರಲ್ಲಿ. ನಾವು ದುಡ್ಡಿಗೋಸ್ಕರ ಮಾಡದಿದ್ದರು ಅವರು ಹೇಳಿದ್ದು ಅಂತ ಮಾಡುದು. ಮತ್ತು ಮಹಾಭಾರತ ತಾತ್ಪರ್ಯನಿರ್ಣಯದ ಪಾಠ, ಮತ್ತು ನ್ಯಾಯಸುಧಾದ ಪಾಠ. ನ್ಯಾಯಸುಧಾ ಪಾಠಕ್ಕೆ ಶ್ರೀಪಾದರು ಅವರಿಗಿಬ್ಬರು ವಿದ್ಯಾರ್ಥಿಗಳನ್ನು ವಿಶ್ವೇಶ ತೀರ್ಥರು ವಿದ್ಯಾಪೀಠದಿಂದ ಕೊಟ್ಟಿದ್ದರು. ನಾನು ಉಡುಪಿಯವನಾದ್ರಿಂದ ನಾನು ಅಷ್ಟು ಓದಿಕೊಂಡು ಬಂದಿದ್ದರಿಂದ ನಾನು ಸೇರಿಕೊಂಡೆ ಅವರ ಹತ್ರ. ಆಯಿತು ಒಂದು ಒಪ್ಪಿಕೊಂಡ್ರು. ಅವರು ಹೋದಲ್ಲಿ ಬರಲಿಲ್ಲ, ನಾನು ಪಾಠ ಬಾಕಿ ಆಯಿತು. ಮಂಗಳಕ್ಕೆ ದಿನ ಬಂತು, ಮಂಗಳ ಆಗ್ತದೆ ಅಂದರು. ನನಗೆ ಆಗುವುದಿಲ್ಲ ಹೇಳಿದೆ, ಯಾಕೆ ನನಗೆ ಪಾಠ ಆಗಲಿಲ್ಲ. ಅದು ಮತ್ತೆ ಮಾಡುವ ಅಂದರು, ಮತ್ತೆ ಮಾಡೋದು ಬೇಡ, ಮತ್ತೆ ಮಂಗಳ ಮಾಡಿ ಅಂದೆ. ಆಯಿತು ಹೇಳಿದ್ರು ಸರ್, ನನಗೊಬ್ಬರಿಗೆ ಮತ್ತೆ ಪಾಠ ಮುಗಿಸಿ ಮಂಗಳ ನನಗೊಬ್ಬನಿಗೆ. ಇದು ಇಂಥ ಸ್ವಾಮಿಗಳೆಲ್ಲ ಗೊತ್ತಿಲ್ಲ, ಈಗ ಬರುವುದಿಲ್ಲ, ಇಂಥ ಅಧ್ಯಾಪಕರೆಲ್ಲ ಸಿಗುವುದಿಲ್ಲ, ಟ್ಯೂಟರ್ಸ್ಗಳು. ಅದರ ಮಧ್ಯೆಯಲ್ಲಿ ವಿದ್ಯಾಮಾನ್ಯರಲ್ಲಿ ಪಾಠ ಆಯಿತು, ಭಂಡಾರಗಿರಿ ಸ್ವಾಮಿಗಳಲ್ಲಿ ವಿದ್ಯೇಶ್ವರಲ್ಲಿ ಇತ್ತು ಪಾಠ. ಇರಲಿ, ಶ್ರೀಪಾದರು ಇವತ್ತವರೇನು ಬಹಳ ದೊಡ್ಡ ಯೋಚನೆ ಕೃಷ್ಣನಿಗಾಗಿ ಸೇವೆ ಮಾಡಲಿಕ್ಕೆ ನಿಂತಿದ್ದಾರೆ. ಯಾವುದೇ ಪ್ರಕಾರದಲ್ಲಿ ಇಲ್ಲಿ ಅವರ ಹೃದಯದಲ್ಲಿ ಕೃಷ್ಣ ಕುಣಿಯಲಿ ಅಂತ ಕೇಳುತ್ತೇನೆ. ಹಾಗಾಗಿ ಅವರಿಗೆ ನಾನು ನನ್ನ ಅಕ್ಷರ ಸೇವೆಯಾಗಿ 51 ಚಿನ್ನದ ನಾಣ್ಯ ಅವರಿಗೆ ಅಕ್ಷರದ ಲೆಕ್ಕಾಚಾರದಲ್ಲಿ ಅಜನಿಂದ ಹಿಡಿದು ನರಸಿಂಹನವರೆಗೆ ಉಪಾಸನೆಯ ಮೂರ್ತಿಯಾಗಿ ನಾನವರಿಗೆ ಅದನ್ನು ಸುವರ್ಣವನ್ನು ಪುಷ್ಪದ ಒಡನೆ ಅಭಿಷೇಕ, ಪಟ್ಟಾಭಿಷೇಕದಾಗಿ ಸುವರ್ಣಾಭಿಷೇಕ, ಅವರ ಸುವರ್ಣ ಮಹೋತ್ಸವದ ಪೀಠಾರೋಹಣದ ಸುವರ್ಣ ಮಹೋತ್ಸವವನ್ನು ಇವತ್ತು ನಾನು ಸಂಭ್ರಮಿಸಿಕೊಳ್ಬೇಕು ಎಂದು ಶ್ರೀಪಾದರಲ್ಲಿ ಈಗ ಪ್ರಾರ್ಥನೆ ಮಾಡಿ ಬೇಡಿಕೊಂಡು ಕೇಳಿಕೊಂಡು ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಡಬೇಕು ಅಂತ ಕೇಳಿಕೊಂಡು ಮತ್ತೆ ಅವರು ನನ್ನನ್ನು ಆಶೀರ್ವಚಿಸಬೇಕು ಅಂತ ಮಾತಾಡ್ತೇನೆ. ತಮಗೆಲ್ಲ ಆ ಸಂಭ್ರಮದ ಕ್ಷಣ ಅದು ಕಣ್ಣಿಗೊತ್ತಿಕೊಂಡು ಕೃಷ್ಣನ ಆಚಾರ್ಯ ಮಧ್ವರ ದೊಡ್ಡ ಕೃಪೆಗೆ ಪಾತ್ರ ಆಗುವಂತೆ ಆಗಲಿ ಅಂತ ಮತ್ತೊಮ್ಮೆ ಕೇಳಿಕೊಂಡು ತಮಗೆಲ್ಲ ಮತ್ತೆ ವಂದನೆ ಸಮರ್ಪಿಸಿ ಮಾತು ಮುಗಿಸ್ತೇನೆ. ಶ್ರೀಕೃಷ್ಣ ನಾರಾಯಣ ನಾರಾಯಣ. ಸಣ್ಣ ಶ್ರೀಪಾದರು, ಕಿರಿಯ ಶ್ರೀಪಾದರು ಶ್ರೀಕೃಷ್ಣನ ಪಾದಕ್ಕೆ ಅದು 51 ಸುವರ್ಣ ಪುಷ್ಪವನ್ನು ಸಮರ್ಪಿಸಿದ್ದಾರೆ. ಅದನ್ನು ಪ್ರಾಣದೇವರಿಗೂ ಹಾಕಿ ಬಂದಿದ್ದಾರೆ. ಅದನ್ನು ಇವತ್ತು ನಮ್ಮ ಗುರುಗಳ ಶಿರಸ್ಸಿನ ಮೇಲೆ ಅದನ್ನು ಧಾರಣೆ ಆಗುವಂತೆ ನಾನು ನಡೆಸಿಕೊಡಬೇಕು ಕೇಳಿಕೊಡುತ್ತೇನೆ.
ಆನಂದಾಯ ನಮಃ ಓಂ ಇಂದ್ರಾಯ ನಮಃ ಓಂ ಈಶಾಯ ನಮಃ ಓಂ ಉಗ್ರಾಯ ನಮಃ ಓಂ ಓಂ ಊರ್ಜಾಯ ನಮಃ ಓಂ ಅಮೃತಂಬರಾಯ ನಮಃ ಓಂ ಓಂ ಮೃಗಾಯ ನಮಃ ಓಂ ಓಂ ಲಂಶಾಯ ನಮಃ ಓಂ ಲುಜಯ ನಮಃ ಓಂ ಏಕಾತ್ಮನೇ ನಮಃ ಓಂ ಐರಾಯ ನಮಃ ಓಂ ಓಜೋಭೃತೇ ನಮಃ ಓಂ ಔರಸಾಯ ನಮಃ ಓಂ ಓಂ ಅಂತಾಯ ನಮಃ ಓಂ ಓಂ ಅರ್ಧಗರ್ಭಾಯ ನಮಃ ಓಂ ಓಂ ಕಪಿಲಾಯ ನಮಃ ಓಂ ಓಂ ಕಪತಯೇ ನಮಃ ಓಂ ಓಂ ಗಂ ಗರುಡಾಸನಾಯ ನಮಃ ಓಂ ಓಂ ಗಂ ಗರ್ಮಾಯ ನಮಃ ಓಂ ಓಂ ಯಮಸಾರಾಯ ನಮಃ ಓಂ ಓಂ ಚಂ ಚಾರ್ವಾಂಗಾಯ ನಮಃ ಓಂ ಓಂ ಶಂ ಛಂದೋಗಮ್ಯಾಯ ನಮಃ ಓಂ ಓಂ ಜಂ ಜನಾರ್ದನಾಯ ನಮಃ ಓಂ ಓಂ ಜಂ ಝಾಟಿತಾರಯೇ ನಮಃ ಓಂ ಓಂ ನಂ ನಮಾಯ ನಮಃ ಓಂ ಓಂ ಟಂ ಟಂಕಿನೇ ನಮಃ ಓಂ ಓಂ ಠಂ ಠಲಕಾಯ ನಮಃ ಓಂ ಓಂ ಡಂ ಡರಕಾಯ ನಮಃ ಓಂ ಓಂ ಡರಿಣೇ ನಮಃ ಓಂ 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 ನಾತ್ಮನೇ ನಮಃ ಓಂ ಓಂ ತಂ ತಾರಾಯ ನಮಃ ಓಂ ಓಂ ತಂ ತಭಾಯ ನಮಃ ಓಂ ಓಂ ದಂ ದಂಡಿನೇ ನಮಃ ಓಂ ಓಂ ದಂ ಧನ್ವಿನೇ ನಮಃ ಓಂ ಓಂ ನಂ ನಮ್ಯಾಯ ನಮಃ ಓಂ ಓಂ ಪಂಪರಾಯ ನಮಃ ಓಂ ಓಂ ಪಂ ಫಲಿನೇ ನಮಃ ಓಂ ಓಂ ಪಂ ಬಲಾಯ ನಮಃ ಓಂ ಭಗಾಯ ನಮಃ ಓಂ ಓಂ ಮನವೇ ನಮಃ ಓಂ ಓಂ ಯಜ್ಞಾಯ ನಮಃ ಓಂ ಓಂ ರಂ ರಾಮಾಯ ನಮಃ ಓಂ ಓಂ ಲಂ ಲಕ್ಷ್ಮೀಪತಯೇ ನಮಃ ಓಂ ಓಂ ಪಂ ಪರಾಯ ನಮಃ ಓಂ ಓಂ ಶಂ ಶಾಂತಸಂವಿದೇ ನಮಃ ಓಂ ಓಂ ಶಂ ಷಡ್ಗುಣಾಯ ನಮಃ ಓಂ ಓಂ ಸಂಸಾರಾತ್ಮನೇ ನಮಃ ಓಂ ಓಂ ಲಂ ಲಲಾಕಾಯ ನಮಃ ಓಂ ಶಂ ಕ್ಷಂ ನರಸಿಂಹಾಯ ನಮಃ ಓಂ.
51 ನಾಣ್ಯಗಳನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಪ್ರಣವದ ಇದನ್ನು ಕೆತ್ತಲಾಗಿದೆ. ಓಂಕಾರದ ಉಪಾಸನೆ ಸನ್ಯಾಸಿಗಳಿಗೆ ಇರುವುದರ ವಿಶೇಷ ಸ್ಮರಣೆಯೊಂದಿಗೆ ಪರ್ಯಾಯ ಶ್ರೀಪಾದರು ಈಗ ಅನುಗ್ರಹ ಸಂದೇಶವನ್ನು ನೀಡಬೇಕು ಅಂತ ಕೇಳಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ರಾಮನಾಥಾಚಾರ್ಯರು ಬಹಳ ಆಶ್ಚರ್ಯ ಸರ್ಪ್ರೈಸನ್ನು ಮಾಡಿದರು. ನಾವು ಪ್ರತಿ ಮಂಗಳಕ್ಕೆ ನಾವು ಸಮಾರೋಪ ಸಂದೇಶ ನೀಡಲಿಕ್ಕೆ ಬಂದರೆ ಇವತ್ತು ಹೊಸ ರೀತಿಯ ಸುವರ್ಣ ಅಭಿಷೇಕದ ಮುಖಾಂತರ ನಮಗೆ ದೊಡ್ಡ ಆಶ್ಚರ್ಯವನ್ನು ಮಾಡಿದ್ದು. ಇವತ್ತು ಈ ಒಂದು ಸುವರ್ಣಾಭಿಷೇಕ ಪಂಡಿತರು ಮಾಡತಕ್ಕಂಥ ಸುವರ್ಣಾಭಿಷೇಕ ಅಂತ ಹೇಳಿ ನನಗೆ ಅನಿಸಿದೆ. ಜೀವನದಲ್ಲಿ ಅನೇಕ ಬಾರಿ ಸುವರ್ಣಾಭಿಷೇಕ ಆಗಿದೆ, ಆದರೆ ಪಾಂಡಿತ್ಯಪೂರ್ಣವಾದಂಥ ಸುವರ್ಣಾಭಿಷೇಕ ಇವತ್ತೇ ನಡೆದಿದೆ. ಯಾಕೆಂದರೆ ಸುವರ್ಣಾಭಿಷೇಕವನ್ನು ಈ ರೀತಿ ಮಾಡ್ಬೋದು ಎಂಬಂತಹ ಒಂದು ಹೊಸ ಒಂದು ಕಲ್ಪನೆಯನ್ನು ಕೊಟ್ಟದ್ದು ರಾಮನಾಥ.
ಸುವರ್ಣಗಳು ಅಂತೇಳಿ ಹೇಳಿದರೆ ಅದು ಬಂಗಾರ ಅಲ್ಲ, ಸಮಸ್ತ ವಾಂಗ್ಮಯವೇ ಸುವರ್ಣ. ಆದ್ದರಿಂದ ಸಮಸ್ತ ವಾಂಗ್ಮಯಗಳನ್ನು ಸೆರೆ ಹಿಡಿದದ್ದು ಮಾತೃಕಾ ಮಂತ್ರಗಳು. ಆ 51 ಅಕ್ಷರಗಳನ್ನು ಬಿಟ್ಟು ಅದಕ್ಕಿಂತ ಆಚೆ ಬೇರೆ ಯಾವುದೂ ಇಲ್ಲ. ಆದ್ದರಿಂದ ಇಡೀ ವಾಂಗ್ಮಯ ಅಂದರೆ ಸುವರ್ಣ ಅಂದರೆ 51 ಮಾತೃಕಾಗಳು. ಆ 51 ಮಾತೃಕಾಗಳ ಮುಖಾಂತರ ಸುವರ್ಣವನ್ನು ಅಭಿಷೇಕ ಮಾಡಿದರೆ ಅದು ನಿಜವಾದಂತಹ ಅರ್ಥಪೂರ್ಣವಾದಂತಹ ಸುವರ್ಣ ಅಂತ ಹೇಳಿ ಈ ಒಂದು ಕಲ್ಪನೆಯಲ್ಲಿ ಸುವರ್ಣಾಭಿಷೇಕವನ್ನು ಪಂಡಿತರು ಮಾಡತಕ್ಕಂತಹ ಸುವರ್ಣಾಭಿಷೇಕವನ್ನು ಇವತ್ತು ರಾಮನಾಥ ಮಾಡಿ ನಮಗೆ ಆಶ್ಚರ್ಯ ಉಂಟು ಮಾಡಿದ್ದಾನೆ. ಈ ಸುವರ್ಣದ ಒಂದು ಅಭಿಷೇಕ ಎರಡು ರೀತಿ ಮಾಡಿದ್ದಾರೆ. ಒಂದು ಪ್ರವಚನದ ಮುಖಾಂತರ, ಮತ್ತೊಂದು ಮಾತೃಕಾ ಮಂತ್ರಗಳ ಮುಖಾಂತರ. ಎರಡು ವಿಧವಾದಂತಹ ಸುವರ್ಣಾಭಿಷೇಕವನ್ನು ಕೂಡ ಮಾಡಿ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡುವ ಹಾಗೆ ನಾವು ಯಾವುದೂ ಕೂಡ ಗುರುಗಳ ಮುಖಾಂತರ ಅರ್ಪಣೆ ಮಾಡಬೇಕು ಅಂತ. ಆದ್ದರಿಂದ ಪೋಸ್ಟ್ಮ್ಯಾನ್ ಮುಖಾಂತರ ಕಳಿಸಬೇಕು. ನಮ್ಮನ್ನು ಮಾಧ್ಯಮವಾಗಿ ಇಟ್ಟುಕೊಂಡು ಆ ಸುವರ್ಣವನ್ನು ಕೃಷ್ಣನಿಗೆ ಉಭಯ ವಿಧವಾದಂತಹ ಸುವರ್ಣವನ್ನು ಕೂಡ ಸಮರ್ಪಣೆ ಮಾಡಿದ್ದಕ್ಕೆ ಕೃಷ್ಣನಿಂದ, ಪ್ರಾಣದೇವರಿಂದ ಅವನಿಗೆ ವಿಶೇಷವಾದಂತಹ ಒಂದು ಸುವರ್ಣಾಭಿಷೇಕ, ಆಶೀರ್ವಚನಗಳ ಅನುಗ್ರಹದ ಸುವರ್ಣದ ಅಭಿಷೇಕ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಕೃಷ್ಣ ಮುಖ್ಯ ಪ್ರಾಣರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಸುವರ್ಣಾಭಿಷೇಕಕ್ಕಿಂತಲೂ ಭಗವದ್ಗೀತೆಯ ಈ ಕೃಷ್ಣ ಪಾರಮ್ಯದ ಈ ಒಂದು ಸುವರ್ಣದ ಅಭಿಷೇಕವನ್ನು ಇಷ್ಟು ದಿವಸಗಳಲ್ಲಿ ಮಾಡಿ ಇಡೀ ಪರ್ಯಾಯದಲ್ಲಿ ಕೃಷ್ಣ ಪಾರಮ್ಯದ ಚಿಂತನೆಯನ್ನು ಮಾಡ್ತೇನೆ ಎಂಬಂಥ ಸಂಕಲ್ಪ ಏನು ಮಾಡಿದ್ದಾನೆ, ಇದು ಅತ್ಯಂತ ಶ್ರೇಷ್ಠವಾದಂತಹ ಸುವರ್ಣಾಭಿಷೇಕ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಭಗವಂತನ ಪಾರಮ್ಯವನ್ನು ಗುರುತಿಸುವುದು ಏನಿದೆ, ಇದಕ್ಕಿಂತ ಶ್ರೇಷ್ಠವಾದಂತಹ ಇನ್ನೊಂದು ಸೇವೆ ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ನಾವು ಗುರುತಿಸಬಹುದು. ಭಗವದ್ಗೀತೆಯಲ್ಲಿ ನಾವೆಲ್ಲರೂ ಕೂಡ ನಮಗೆ ಬೇಕಾದಂತಹ ಸಂದೇಶವನ್ನು ನಾವು ಕಾಣ್ತೇವೆ. ಆದರೆ ಭಗವಂತ ತನ್ನ ಪಾರಮ್ಯವನ್ನು ಸೂಚನೆ ಮಾಡಿದ್ದನ್ನು ಯಾರೂ ಗುರುತಿಸುವುದಿಲ್ಲ. ಇದೊಂದು ಹೊಸ ಚಿಂತನೆ. ದೇವರ ಪಾರಮ್ಯವನ್ನು ಭಗವದ್ಗೀತೆಯಲ್ಲಿ ನಾವು ಗುರುತಿಸಬೇಕು. ನಮಗೆ ಏನು ಬೇಕೋ ಅದನ್ನು ನಾವು ಗುರುತಿಸುವುದು ಅದು ಒಂದು ವಿಧವಾದರೆ, ಭಗವಂತನ ಪಾರಮ್ಯವನ್ನು ಕೃಷ್ಣ ಯಾವ ರೀತಿ ಗೀತೆಯಲ್ಲಿ ತೋರಿಸಿದ್ದಾನೆ ಎಂಬುದನ್ನು ನಾವು ಗುರುತಿಸಿದರೆ ಆವಾಗ ಭಗವಂತನ ಮಹಿಮೆಯನ್ನು ಗೀತೆಯ ಮುಖಾಂತರ ನಮಗೆ ತಿಳಿದ ಹಾಗೆ ಆಗ್ತದೆ. ಈ ದೃಷ್ಟಿಯಲ್ಲಿ ಈ ಒಂದು ದೃಷ್ಟಿಕೋನವೇ ಅತ್ಯಂತ ಉದಾತ್ತವಾದಂತಹ ದೃಷ್ಟಿಕೋನ, ಕೃಷ್ಣನನ್ನು ಗೀತೆಯಲ್ಲಿ ಕಾಣತಕ್ಕಂತಹ ಒಂದು ದೃಷ್ಟಿಕೋನ.
ಕೃಷ್ಣನ ಸುತ್ತ ಗೀತೆ ತಿರುಗುತ್ತಾ ಇದೆ ಎಂಬಂತಹ ಈ ಒಂದು ಕಲ್ಪನೆ. ಭಗವದ್ಗೀತೆ ಅದು ಕೃಷ್ಣನ ಸುತ್ತನೇ ತಿರುಗ್ತಾ ಇದೆ. ಗೀತೆಯ ಸಂದೇಶಗಳೆಲ್ಲ ಅದು ಕೃಷ್ಣಗೆ ಅನ್ವಯವಾಗ್ತದೆ ಎಂಬಂತಹ ದೃಷ್ಟಿಯಲ್ಲಿ ಈ ಒಂದು ಹೊಸ ಚಿಂತನೆಯನ್ನು ಏನು ಸಮರ್ಪಣೆ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ಅಪೂರ್ವವಾದಂತಹ ಚಿಂತನೆಯಾಗಿದೆ. ಈ ಒಂದು ಮಂಗಳ ಶ್ಲೋಕದಿಂದಲೇ ನಾರಾಯಣಂ ಸುರಗುರುಂ ಜಗದೇಕನಾಥಂ ಎಂಬಂತಹ ಮಂಗಳ ಶ್ಲೋಕದಿಂದಲೇ ಭಗವಂತನ ಒಂದು ಪಾರಮ್ಯವನ್ನು ಗುರುತಿಸ್ತಕ್ಕಂತಹ ಉಪರಿಚರ ಅರ್ಥ ಇದು. ಇದು ಅತ್ಯಂತ ಉನ್ನತವಾದಂಥ ಹೈಯರ್ ಲೆವೆಲಿನ ಅರ್ಥ ಇದು. ಉಪರಿಚರ ಅರ್ಥ ಅಂದರೆ ಅತ್ಯಂತ ಒಂದು ಉನ್ನತ ಮಟ್ಟದ ಅರ್ಥ. ಭಗವದ್ಗೀತೆಯ ಅಕ್ಷರ ಅಕ್ಷರಗಳಲ್ಲಿಯೂ ಭಗವಂತನ ಶ್ರೀಕೃಷ್ಣನ ಪಾರಮ್ಯ, ಶ್ಲೋಕ ಶ್ಲೋಕಗಳಲ್ಲಿಯೂ ಕೂಡ ಕೃಷ್ಣನ ಪಾರಮ್ಯ, ಇದನ್ನು ಗುರುತಿಸ್ತಕ್ಕಂತಹ ಈ ಒಂದು ದೃಷ್ಟಿಕೋನ ಏನಿದೆ ಇದು ಅತ್ಯಂತ ಉನ್ನತವಾದಂತಹ ಪಾಂಡಿತ್ಯಪೂರ್ಣವಾದಂತಹ ವಿದ್ವಾಂಸರ ದೃಷ್ಟಿಕೋನವಾಗಿದೆ, ಉಪರಿಚರಾರ್ಥವಾಗಿದೆ. ಅಂತಹ ಒಂದು ಹೊಸ ವಿಷಯವನ್ನು ನಮ್ಮ ಈ ವಿಶ್ವಗೀತಾ ಪರ್ಯಾಯದಲ್ಲಿ ಭಗವದ್ಗೀತಾ ಉಪನ್ಯಾಸ ಮಾಲಿಕೆಯಲ್ಲಿ ಹೊಸ ದೃಷ್ಟಿಕೋನವನ್ನು ನೀಡಿದ್ದಕ್ಕೆ ನಾವು ನಮ್ಮ ರಾಮನಾಥನನ್ನು ವಿಶೇಷವಾಗಿ ಅಭಿನಂದಿಸ್ತಾ, ಈ ಚಿಂತನೆ ಹಿನ್ನೆಲೆಯಲ್ಲೇ ನಾವು ಬಂಗಾರದ ರಥವನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡಿದ್ದು. ಭಗವದ್ಗೀತೆ ಕೃಷ್ಣನ ಸುತ್ತ ತಿರುಗ್ತಾ ಇದೆ, ಅದನ್ನು ಸಾಕಾರಗೊಳಿಸೋಕ್ಕೋಸ್ಕರ ನಾವು ಕೃಷ್ಣನನ್ನು ರಥದಲ್ಲಿ, ಪಾರ್ಥಸಾರಥಿ ರಥದಲ್ಲಿ ಕೂರಿಸಿ ಕೃಷ್ಣನ ಸುತ್ತ ಭಗವದ್ಗೀತೆ ತಿರುಗುತ್ತಾ ಇದೆ ಎಂಬಂತಹ ಈ ಸಂದೇಶವನ್ನು ಸಾಕಾರಗೊಳಿಸೋದಕ್ಕೋಸ್ಕರ ಈ ಒಂದು ಕಲ್ಪನೆಯನ್ನು, ಈ ಒಂದು ಯೋಚನೆಯನ್ನು, ಅನುಸಂಧಾನವನ್ನು ನಾವು ಮಾಡಿ ಕೃಷ್ಣನಿಗೆ ಪಾರ್ಥಸಾರಥಿ ಸುವರ್ಣ ರಥ ಎಂಬಂತಹ ಈ ಒಂದು ಸೇವೆಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಕ್ಕೆ ಎರಡು ರೀತಿಯ ಸುವರ್ಣದ ಒಂದು ಸೇವೆಯನ್ನು ನಮ್ಮ ರಾಮನಾಥ ಮಾಡಿದ್ದಾನೆ. ನಮ್ಮ ಉಡುಪಿಯಲ್ಲಿ ಪಂಡಿತ ಪರಂಪರೆಯಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಬ್ಬ ಪಂಡಿತರಿದ್ದರೆ ನಮ್ಮ ರಾಮನಾಥ ಎಂಬುದಾಗಿ ನಾವು ಭಾವಿಸಬಹುದು. ಈ ಪಾಂಡಿತ್ಯದ ಜೊತೆಗೆ ಶತಾವಧಾನಿಯಾಗಿ 100 ವಿಷಯಗಳನ್ನು ಏಕಕಾಲದಲ್ಲಿ ಗ್ರಹಣ ಮಾಡತಕ್ಕಂತಹ ಒಂದು ಸಾಮರ್ಥ್ಯವನ್ನು ಕೂಡ ಅವನು ಪಡೆದಿದ್ದಾನೆ. ಅದನ್ನು ಹೆಚ್ಚು ಪ್ರಕಟಗೊಳಿಸಲಿಲ್ಲ, ಒಂದೆರಡು ಮೂರು ಬಾರಿ ಪ್ರಕಟಗೊಳಿಸಿ ಪಂಡಿತರಲ್ಲಿರತಕ್ಕಂತಹ ಒಂದು ಅದ್ಭುತವಾದಂತಹ ಬುದ್ಧಿ ಸಾಮರ್ಥ್ಯ, ಬೌದ್ಧಿಕವಾದಂತಹ ಶಕ್ತಿಯನ್ನು ಕೂಡ ಅವನು ಪಡೆದಿದ್ದಾನೆ. ಅಂತಹ ಒಂದು ನಮ್ಮ ಪ್ರಿಯ ಶಿಷ್ಯನಾದಂತಹ ರಾಮನಾಥನ ಮುಖಾಂತರ ಉಭಯ ವಿಧವಾದಂತಹ ಸುವರ್ಣ ಸೇವೆಯು ಕೂಡ ನಡೆದದ್ದನ್ನು ನಾವು ಗುರುತಿಸಿ ಬಹಳ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪಂಡಿತರಲ್ಲಿ ಪ್ರತ್ಯುತ್ಪನ್ನ ಒಂದು ಪ್ರತಿಭೆ, ಆ ಸಮಯದಲ್ಲೇ ಉತ್ಪನ್ನವಾದಂತಹ ಪ್ರತಿಭೆಯನ್ನು ನಾವು ಗುರುತಿಸಬಹುದು. ಆದರೆ ನಮ್ಮ ರಾಮನಾಥ ಪ್ರತ್ಯುತ್ಪನ್ನ ಪ್ರತಿಭೆ ಉಳ್ಳವನು ಹೌದು, ಪ್ರತ್ಯುತ್ಪನ್ನವಾದಂಥ ದಾನಬುದ್ಧಿ ಉಳ್ಳವನು ಹೌದು. ತಕ್ಷಣ ಅವನು ಎಷ್ಟು ದಾನ ಮಾಡ್ತಾನೆ ಅಂತ ಗೊತ್ತೇ ಇರೋದಿಲ್ಲ. ಇದ್ದಿದ್ದಾಗನೇ ಲಕ್ಷಗಟ್ಟಲೆ ರೂಪಾಯಿ ಕೊಡೋದು ಉಂಟು, ಇದ್ದಿದ್ದ ಹಾಗೆಯೇ ಸುವರ್ಣಾಭಿಷೇಕ ಮಾಡೋದು ಉಂಟು. ಹೀಗೆ ಇಂಥ ಒಂದು ಪಂಡಿತರಲ್ಲಿ ಪಾಂಡಿತ್ಯವನ್ನು ನಾವು ಗುರುತಿಸ್ತೇವೆ, ಆದರೆ ದಾತೃತ್ವವನ್ನು ಗುರುತಿಸುವುದು ಅದು ಬಹಳ ಅಪೂರ್ವವಾದ. ಸಾಮಾನ್ಯವಾಗಿ ನಾವೇ ಪಂಡಿತರಿಗೆ ಕೊಡೋದು, ಪಂಡಿತರು ನಮಗೆ ಕೊಡೋದು ಅದು ಬಹಳ ಅಪರೂಪ. ಇಲ್ಲಿ ರಾಮನಾಥನ ಕೇಸ್ನಲ್ಲಿ ಆಗುವಾಗ ರಾಮನಾಥನೇ ನಮಗೆ ಸಂಭಾವನೆಯನ್ನು ವಿಶೇಷವಾದಂಥ ಕೊಡೋದು, ಲಕ್ಷಗಟ್ಟಲೆ ಕೊಡುವುದು. ಹಾಗಾಗಿ ಇದೊಂದು ಅಪೂರ್ವವಾದಂತಹ ಒಂದು ಪ್ರತಿಭೆ, ಒಂದು ದಾತೃತ್ವ, ಪ್ರತ್ಯುತ್ಪನ್ನವಾದಂತಹ ದಾತೃತ್ವ ಆಯಿತು. ಪ್ರತಿಭೆಗಳು ಹೇಗೆ ಪ್ರತ್ಯುತ್ಪನ್ನವಾಗ್ತವೋ ಹಾಗೆ ದಾನಬುದ್ಧಿಯು ಕೂಡ ಪ್ರತ್ಯುತ್ಪನ್ನ. ಆದ್ದರಿಂದ ಪ್ರತಿ ಸಲನೂ ಕೂಡ ಇದ್ದಿದ್ದಾಗಲೇ 1 ಲಕ್ಷ 2 ಲಕ್ಷ ಕೊಟ್ಬಿಡು, ನಮಗೆ ಆಶ್ಚರ್ಯ ಆಗ್ತದೆ. ರಾಮನಾಥನ ಮನೆಯಲ್ಲಿ ಆಚಾರ್ಯರು ಅಕ್ಷಯ ಪಾತ್ರೆಯನ್ನು ಇಟ್ಟಿದ್ದಾರೋ ಏನೋ ಎಂಬಂತಹ ಒಂದು ಇದನ್ನು ನಾವು ಯಾವಾಗಲೂ ಶಂಕಿಸ್ತಾ ಇದ್ದೇವೆ. ಅಂತಹ ಉಭಯ ವಿಧವಾದಂತಹ ಒಂದು ಸೇವೆಯನ್ನು ಕೂಡ ಅವನು ಮಾಡ್ತಾ ಇದ್ದಾನೆ. ಇವತ್ತು ನಮ್ಮ ಉಡುಪಿಯಲ್ಲಿ ಪಂಡಿತರ ಪರಂಪರೆ ಒಂದು ನಷ್ಟ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಪಂಡಿತರ ಒಂದು ಪ್ರತೀಕವಾಗಿ ಇವತ್ತು ಉಳಿದಂತಹ ಒಬ್ಬ ಶ್ರೇಷ್ಠ ಪಂಡಿತ ಅಂದರೆ ನಮ್ಮ ರಾಮನಾಥ ಆಚಾರ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಉಡುಪಿಯ ಒಂದು ವಿಶೇಷವಾದಂತಹ ಒಂದು ಪಾಂಡಿತ್ಯದ ಕ್ಷೇತ್ರದಲ್ಲಿ ನಾವು ಇವತ್ತು ಕಣ್ಣ ಮುಂದೆ ಗುರುತಿಸಬಹುದಾದಂತಹ ಒಂದು ವಿಶೇಷ ಪಾಂಡಿತ್ಯ ಅಂದರೆ ಅದು ರಾಮನಾಥ ಎಂಬುದಾಗಿ ನಾವು ಗುರುತಿಸ್ತಾ ಇದ್ದೇವೆ. ರಾಮನಾಥ ಚಿಕ್ಕಂದಿರುವಾಗ ಬಹಳ ಪೋಖರಿ, ಬಹಳ ತುಂಟತನ ಬಹಳ ಇತ್ತು. ಆದರೆ ನಾವು ಎಂದೂ ಕೂಡ ಇಷ್ಟು ದೊಡ್ಡ ಪಂಡಿತನಾಗ್ತಾನೆ ಅಂತ ನಿರೀಕ್ಷಿಸಲಿಲ್ಲ. ಇನ್ನು ದೊಡ್ಡವನಾದ ಮೇಲೆ ರಾಮನಾಥನನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಅಂತ ಹೇಳಿ ಎಲ್ಲ ಆ ಬಯಕೆ ಎಲ್ಲರೂ ಕೂಡ ನಿರೀಕ್ಷಿಸ್ತಾ ಇದ್ದರು. ಆದರೆ ಬನ್ನಂಜೆಯವರ ಹಾಗೆ ಬನ್ನಂಜೆಯವರು ಕೂಡ ಬಾಲ್ಯದಲ್ಲಿ ತುಂಬ ಪೋಖರಿ, ತುಂಟತನ, ಬಹಳ ಲೂಟಿಗಳೆಲ್ಲ ಮಾಡ್ತಾಯಿದ್ರು. ಅದೇ ರೀತಿ ಅವರು ಕೊನೆಗೆ ಅವರು ಹೇಗೆ ದೊಡ್ಡ ಪಂಡಿತರಾಗಿ ಪರಿವರ್ತರಾದರು, ಹಾಗೆ ಅಭಿನವ ಬನ್ನಂಜೆಯಂತೆ ಇವತ್ತು ನಮ್ಮ ರಾಮನಾಥ ಆಚಾರ್ಯರು ಉಡುಪಿಯ ಒಂದು ಪಂಡಿತರ ಮಂಡಲಕ್ಕೆ ಮುಕುಟಪ್ರಾಯವಾಗಿ ಕಂಗೊಳಿಸ್ತಾ ಇದ್ದಾನೆ. ಇಂತಹ ಒಂದು ವೈಭವ, ಇಂತಹ ಒಂದು ಪಾಂಡಿತ್ಯದ ವೈಭವ ಅದು ಚಿರಸ್ಥಾಯಿಯಾಗಲಿ, ಅದು ಇನ್ನಷ್ಟು ವೃದ್ಧಿಯಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ಬನ್ನಂಜೆಯವರೇ ಕೂಡ ನಾವು ಅನೇಕ ವಿಷಯಗಳನ್ನು ಅವರ ಹತ್ರ ಡಿಸ್ಕಸ್ ಮಾಡಿದರೆ ಅವರು ಮಧ್ಯದಲ್ಲಿ ಹೇಳೋದು, ಈ ಬಗ್ಗೆ ಒಂದು ಸ್ವಲ್ಪ ನಮ್ಮ ರಾಮನಾಥರ ಹತ್ರ ನಾನು ಮಾತಾಡಬೇಕು ಅಂತೇಳಿ ಹೇಳ್ತಾಯಿದ್ರು. ನಾವು ಬನ್ನಂಜೆಯವರ ಹತ್ರ ಒಂದು ವಿಷಯಗಳ ಬಗ್ಗೆ ಏನು ಅಭಿಪ್ರಾಯ ಅಂತ ಕೇಳಿದರೆ ಅವರು ಮಧ್ಯದಲ್ಲಿ ಹೇಳ್ತಾಯಿದ್ರು, ಇದೆಲ್ಲ ಸರಿ, ಇದೊಂದು ಪಾಯಿಂಟನ್ನು ನಾನು ರಾಮನಾಥರ ಹತ್ರ ಒಂದು ಮಾತಾಡಬೇಕು ಅಂತೇಳಿ ಹೇಳ್ತಾಯಿದ್ರು. ಆ ರೀತಿ ಬನ್ನಂಜೆಯವರಿಗೆ ಸಂಪ್ರತಿಪನ್ನನಾದಂತಹ ಒಬ್ಬ ವಿದ್ವಾಂಸನಾಗಿ, ಶಿಷ್ಯನಾಗಿ ನಮ್ಮ ಒಂದು ಕಣ್ಣೆದುರಿಗೆ ಈ ಒಂದು ಪಾಂಡಿತ್ಯದ ಪ್ರತೀಕವಾಗಿ ರಾಮನಾಥ ಇದ್ದಾನೆ. ಅಂತಹ ಒಂದು ಪಾಂಡಿತ್ಯದ ಸೇವೆ, ಅದೇ ರೀತಿ ವಿದ್ವತ್ ಸೇವೆ ಇದು ಇನ್ನಷ್ಟು ಮುಂದುವರಿಯಲಿ, ನಮ್ಮ ಉಡುಪಿಯ ಹೆಮ್ಮೆಯ ವಿದ್ವಾಂಸನಾಗಿ ನಮ್ಮ ರಾಮನಾಥ ಕಂಗೊಳಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕೃಷ್ಣನ ಪಾರಮ್ಯವನ್ನು ನಾವು ಭಗವದ್ಗೀತೆಯ ಉದ್ದಗಲದಲ್ಲಿ ಅವನ ಮುಖಾಂತರ ದರ್ಶನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ರಾಮನಾಥನ ಸಂದೇಶ ಏನೆಂದರೆ, ತಾನು ಹೇಗೆ ನಮ್ಮ ಸುವರ್ಣ ರಥಕ್ಕೆ ನಾನು ಸೇವೆಯನ್ನು ಮಾಡಿದ್ದೇನೆ, ನನ್ನೆಲ್ಲ ಶ್ರೋತೃಗಳು ಕೂಡ ಸುವರ್ಣ ರಥಕ್ಕೆ ಸೇವೆಯನ್ನು ಮಾಡುವಂತೆ ಆಗಲಿ ಅಂತ ಹೇಳಿ, ಹೇಗೆ ಕೃಷ್ಣಾಪುರ ಸ್ವಾಮಿಗಳ ಹಾಗೆ ಕೃಷ್ಣಾಪುರ ಸ್ವಾಮಿಗಳು ತನ್ನ ಹಣವನ್ನೇ ಇನ್ನೊಬ್ಬರ ಮುಖಾಂತರ ಅದು ಮಾಡಿದರು, ಅದೇ ರೀತಿ ಭಕ್ತರ ಮುಖಾಂತರವೂ ಕೂಡ ಸುವರ್ಣ ರಥದ ಒಂದು ಬೆಂಬಲ ಬರಬೇಕು. ಆ ಸುವರ್ಣ ರಥದ ಒಂದು ಸೇವೆ ಅದು ನಿರಾತಂಕವಾಗಿ, ನಿರ್ವಿಘ್ನವಾಗಿ, ವೈಭವಪೂರ್ಣವಾಗಿ ಆಗಬೇಕು. ನಾವೆಲ್ಲರೂ ಕೂಡ ಕೃಷ್ಣನ ಸುತ್ತ, ಗೀತೆ ಸುತ್ತಾಡುವುದನ್ನು ನೋಡುವಂತೆ ಆಗಬೇಕು ಎಂಬಂತಹ ಈ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಿ.
ಪರ್ಯಾಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕಾಗಿ ಈ ಸಂದರ್ಭದಲ್ಲಿ ರಾಮನಾಥಾಚಾರ್ಯರಿಗೆ ಕೇಳಿಕೊಳ್ತಾ ಇದ್ದೇನೆ. ಇದೇ ವೇದಿಕೆಯಲ್ಲಿ ಮತ್ತು ಮಧ್ವಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ಹಾಗಾಗಿ ಇವತ್ತು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆ ಕಲಾವಿದರು ವೇದಿಕೆಗೆ ಆಗಮಿಸಿ ಪರ್ಯಾಯ ಶ್ರೀಪಾದರಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಮಂಗಳೂರು ಆಕಾಶವಾಣಿ ಕಲಾವಿದರಾದ ಡಾಕ್ಟರ್ ಗಣೇಶ್ ಗಂಗಲ್ಲಿ ಇವರಿಂದ ದಾಸವಾಣಿ ಕಾರ್ಯಕ್ರಮ ಮಧ್ವಮಂಟಪದಲ್ಲಿ ನಡೆದಿತ್ತು ಬೆಳಿಗ್ಗೆ. ಅವರು ವೇದಿಕೆಗೆ ಆಗಮಿಸಿ ಪರ್ಯಾಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು. ಅದೇ ರೀತಿ ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯ ಕಲಾವಿದರ ಒಕ್ಕೂಟ ಬೆಂಗಳೂರು ಇವರ ಪ್ರಾಯೋಜಕತ್ವದಲ್ಲಿ ವಿದುಷಿ ಶ್ರೀಮತಿ ಶಾಲಿನಿ ಶ್ರೀಕಾಂತ್ ಪ್ರಣವ ನೃತ್ಯಾಲಯ ಬೆಂಗಳೂರು ಇವರಿಂದ ಭರತನಾಟ್ಯದ ಸೇವೆ ಕೂಡ ನಡೀತಾ ಇದೆ ಮುಂದೆ ಈ ಉಪನ್ಯಾಸದ ಬಳಿಕ. ಅವರು ಕೂಡ ಪರ್ಯಾಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಈ ಸಂದರ್ಭದಲ್ಲಿ ಸ್ವೀಕರಿಸಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.